ಪ್ರಿಯ ವೀಕ್ಷಕರೇ, ನೆಚ್ಚಿನ ಗ್ರಾಹಕರೇ, ನಿಮ್ಮೆಲ್ಲರಿಗೂ M S B service ವತಿಯಿಂದ ಪ್ರೀತಿಯ ನಮಸ್ಕಾರಗಳನ್ನ ತಿಳಿಸ್ತಾ, M S B service ಇದು ನಿಮ್ಮ ಮನೆಯ ಗೃಹೋಪಯೋಗಿ ವಸ್ತುಗಳ ಮಾಹಿತಿ ಕಣಜ. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ಒಂದು ಮೆಳ್ಳೆಹಳ್ಳಿ ಗ್ರಾಮ, ರಾಮನಗರದ ಮೆಳ್ಳೆಹಳ್ಳಿ ಗ್ರಾಮಕ್ಕೆ ಒಂದು ಬಾಷ್ ವಾಷಿಂಗ್ ಮಿಷಿನ್ ಅನ್ನು ನೋಡಲು ಬಂದಿದ್ದೆ. ಈ ವಾಷಿಂಗ್ ಮಿಷಿನ್ ಬಂದು ಏನ್ ಕಂಪ್ಲೇಂಟು ಅಂತ ನಮ್ಮ ಕಸ್ಟಮರೇ, ನಮ್ಮ ಗ್ರಾಹಕರೇ ಹೇಳ್ತಾರೆ. ಏನ್ ಪ್ರಾಬ್ಲಮ್ಮು ಅಂತ ತಿಳ್ಕೊಳ್ಳೋಣ. ಸೊ ಆ ಪ್ರಾಬ್ಲಮ್ನ ಅವ್ರಿಗೂ ಕೂಡ ಸಾಲ್ವ್ ಮಾಡ್ಕೊಡ್ತಾ, ನೀವು ಕೂಡ ಆ ಪ್ರಾಬ್ಲಮ್ ಬಗ್ಗೆ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲೂ ಈ ತರ ಸಮಸ್ಯೆ ಆಗಿದ್ರೆ ಈ ವಿಡಿಯೋ ನೋಡುವ ಮುಖಾಂತರ ತಿಳ್ಕೊಂಡು ನನಗೆ ಕರೆ ಮಾಡಬಹುದು, ಓಕೆನಾ? ನನ್ನ ವಿಡಿಯೋ ಕೊನೆಯಲ್ಲಿ ನನ್ನ ಮೊಬೈಲ್ ನಂಬರ್ ಬರ್ತಾ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ಗೆ ಕರೆ ಮಾಡುವ ಮುಖಾಂತರ ಮಾಹಿತಿನ ತಿಳ್ಕೋಬಹುದು. ಬನ್ನಿ ಸರ್. ಸರ್, ಏನ್ ತೊಂದರೆ ಆಗ್ತಿದೆ ಸರ್ ನಿಮ್ಗೆ? ಆ ಕಡೆ ಏನ್ ತೊಂದರೆ ಆಗ್ತಿದೆ ಸರ್ ನಿಮ್ಗೆ?
ನಾವು ಆಫ್ ಮಾಡಿದ್ಮೇಲೆ ನೀರು ತುಂಬಿಕೊಳ್ಳುತ್ತೆ. ಅಂದರೆ ಆಟೋಮೆಟಿಕ್ ಆಫ್ ಆಗುತ್ತೆ ಮಿಟಿ ಮಿಷಿನ್ನು.
ಮಿಷಿನು ಓಕೆ.
ಬಟ್ ಬಟ್ಟೆ ಎತ್ತಬೇಕಾದ್ರೆ ನೀರು ತುಂಬ ಫುಲ್ ಆಗಿರುತ್ತೆ.
ಅಂದ್ರೆ ನೀವೇನ್ ಹೇಳ್ತಿದ್ರಿ ಅಂದ್ರೆ, ಮಿಷಿನ್ ನೀವು ಬಟ್ಟೆ ಹಾಕಿರ್ತೀರಾ, ಬಟ್ಟೆ ಎಲ್ಲ ಎತ್ಕೊಂಡು ಹೋಗ್ತೀರಾ, ಒಣಗಾಕ್ತೀರಾ.
ಹಾಕಿರ್ತೀವಿ. ಹೌದು.
ಸೊ ಇನ್ನೊಮ್ಮೆ ಇವತ್ತು ಸಾಯಂಕಾಲನೋ ಹ್ಮ್
ಇಲ್ಲ, ಆ ಥರ ಇಲ್ಲ. ಈಗ ಬಟ್ಟೆ ಹಾಕ್ತಿರ್ತೀವಿ, ಆನ್ ಮಾಡೋದು ಆಫ್ ಮಾಡೋದು ಮರ್ತ್ಬಿಟ್ಟಿರ್ತೀವಿ. ಅದು ಆಟೋಮೆಟಿಕ್ ಮಿಷಿನ್ ಆಫ್ ಆಗಿರುತ್ತೆ.
ಓಕೆ ಓಕೆ ಹಾ
ಆದರೆ ಸಂಜೆ ಬರೋಷ್ಟರಲ್ಲಿ ಫುಲ್ಲು drum ತುಂಬ ನೀರು ತುಂಬಿಕೊಂಡಿರುತ್ತೆ, ಬಟ್ಟೆ ಮೇಲೆ ನೀರು ತುಂಬಿರುತ್ತೆ.
ಹಾ ನೀರು ತುಂಬಿಕೊಂಡಿರುತ್ತೆ ಅದು ಹೌದು. ಸೊ ಕನ್ಫ್ಯೂಸ್ ಮಾಡ್ಕೋಬಿಡಿ. ಇವ್ರು ಹೇಳ್ತಾ ಇರೋದು ಏನಂದ್ರೆ, ಸೊ ಮಿಷಿನು ಆಪಲ್ಲಿ ಇರುತ್ತೆ, ನಲ್ಲಿ ಬಂದು ಟ್ವೆಂಟಿ ಫೋರ್ ಅವರ್ಸ್ ಆನ್ ಅಲ್ಲಿ ಇರುತ್ತೆ. ಹೌದು, ನಲ್ಲಿನ ಯಾವುದೇ ಕಾರಣಕ್ಕೂ ನೀವು ಆಫ್ ಮಾಡ್ಕೊಳಂಗಿಲ್ಲ.
ಹೌದು
ನಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಆಫ್ ಯಾವಾಗ್ಲೂ ಆನ್ ಅಲ್ಲಿ ಇರಬೇಕು. ಸೊ ನೀವು ಆಫ್ ಮಾಡ್ಕೊಳಂಗಿಲ್ಲ. ಸೊ ಮಿಷಿನ್ ಆಫ್ ಅಲ್ಲಿ ಇರುತ್ತೆ, ನಲ್ಲಿ ಆನ್ ಅಲ್ಲಿ ಇರುತ್ತೆ, drum ಒಳಗಡೆ ಬಂದು ನೀರು ತುಂಬಿಕೊಳ್ಳುತ್ತೆ. ಅಕಸ್ಮಾತ್ ನಾವು ಬಟ್ಟೆ ಹಾಕಕ್ಕೆ ಬಂದು ಡೋರ್ ಓಪನ್ ಮಾಡಿದ್ರೆ ನೀರೆಲ್ಲ ಆಚೆ ಬಂದ್ಬಿಡುತ್ತೆ drum ಇಂದ ಅಂತ ಕಂಪ್ಲೇಂಟ್ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಹೌದಲ್ವಾ ಸರ್?
ಹೌದೌದು.
ಓಕೆ, ಈ ತರ ಕಂಪ್ಲೇಂಟು. ಸೊ ಏನಿದು ಸಮಸ್ಯೆ ಹಾಗಾದ್ರೆ ತಿಳ್ಕೊಳ್ಳೋಣ ಅಲ್ವಾ? ಹಾಗಾದ್ರೆ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಸೊ ಇದು ಬಂದು ಟೂ ವೇ ವಾಲ್ವ್ ಅಥವಾ ಟೂ ವೇ ಕಾಯಲ್ ಅಂತ ಕರಿತೀವಿ. ಎಲ್ಲಾ ಮಿಷಿನಲ್ಲೂ ಇರುತ್ತೆ. ಕೆಲವೊಂದು ಎಲ್ ಜಿ ಸ್ಯಾಮ್ಸಂಗ್ ಅಲ್ಲೂ ಕೂಡ, ಕೆಲವೊಂದು I F P ಮಿಷಿನಲ್ಲಿ ತ್ರೀ ವೇ ಇರುತ್ತೆ. ಸೊ ಎಲ್ಲ ಮಿಷಿನಲ್ಲೂ ಟೂ ವೇ ಕಾಯಿಲ್ ಇರುತ್ತೆ. ಸಾಮಾನ್ಯ ಎಲ್ಲ ಮಿಷಿನಲ್ಲೂ ಟೂ ವೇನೇ ಬರೋದು. ಸೊ ಟೂ ವೇ ಯಾಕೆ ಬರುತ್ತಪ್ಪ ಅಂದರೆ, ಒಂದು ಬಂದು ಮೇನ್ ವಾಸು ಇಲ್ಲಿಂದ ಈ ಕಡೆ ಬರುತ್ತೆ ಮೇನ್ ವಾಸು, ಈ ಕಡೆಯಿಂದ ಈ ಕಡೆ ಬಂದು pre wash, opposite opposite pre wash main wash ಅಂತ ಬರುತ್ತೆ. ಸೊ ಏನಾಗ್ತಿದೆಯಪ್ಪ ಅಂದರೆ, ಸೊ ನಿಮಗೆ ಒಂದು ಟೆಕ್ನಿಕಲಿ ಹೇಳ್ಬೇಕು ಅಂದರೆ ನಿಮಗೆ ಅರ್ಥ ಆಗಲ್ಲ, ಟೆಕ್ನಿಕಲಿ ಆಮೇಲೆ ಹೇಳ್ತೀನಿ. ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ ಏನು ಸಮಸ್ಯೆ ಅಂದರೆ, ನಿಮ್ಗೆ ಅರ್ಥ ಆಗಂಗೆ ಹೇಳ್ಬೇಕು, ಒಂದು ಉದಾಹರಣೆ ಕೊಡಬೇಕು ಅಂದರೆ, ಸೊ ಒಂದು ಕೆರೆಯಲ್ಲಿ ಡ್ಯಾಮ್ ಬಾಗ್ಲಾಕ್ ಬಾಗಿಲು ಕ್ಲೋಸ್ ಇದ್ದರೆ ಮಾತ್ರ ನೀರು ಹೊರಗಡೆ ಬರಲ್ಲ. ಆ ಡ್ಯಾಮ್ನ ಬಾಗಿಲನ್ನ ಓಪನ್ ಮಾಡಿದ್ರೆ ನೀರು ಆಚೆ ಬರುತ್ತೆ. ಸೊ ಬಾಗಿಲನ್ನ ನೀಟಾಗಿ ಕ್ಲೋಸ್ ಮಾಡಿದ್ರೆ ಸೊ ಒಂದು ಡ್ರಾಪನ್ನು ನೀರು ಬರಲ್ಲ, ನೀವು ನೋಡಿರ್ತೀರ. ಸೊ ಕೆರೆಗಳಲ್ಲಿ ಯಾವ ರೀತಿ ವರ್ಕಿಂಗ್ ಕಂಡೀಷನ್ ಇರುತ್ತೋ ಅದೇ ರೀತಿ ಈ ಎರಡು ಕಾಯಲ್ಲಿ ಸೊ ವಾಸರ್ನ ವಾಸರ್ ಇರುತ್ತೆ. ಸೊ ವಾಸರು ಮತ್ತು ಸ್ಪ್ರಿಂಗಿಂದ ಈ ಎರಡು ಕಾಯಲ್ಲೂ ಸೊ ರನ್ ಆಗುತ್ತೆ. ಸೊ ನಮಗೆ ಪವರು ಮಿಷಿನ್ಗೆ ಬಂದಾಗ ಬೋರ್ಡಿಂದ ಇದಕ್ಕೆ ಏನು ಪವರ್ ಬರುತ್ತೋ ಅವಾಗ ಆ ಸ್ಪ್ರಿಂಗು ವಾಸರ್ ಮ್ಯಾಲಕ್ಕೆ ಎತ್ಕೊಳ್ಳುತ್ತೆ. ಸೊ ಈ ರೀತಿ ಲಾಕ್ ಆಗಿರುತ್ತೆ. ಈ ರೀತಿ ಮ್ಯಾಲಕ್ಕೆ ಎತ್ಕೊಂಡಾಗ ನೀರು ಸರಾಗವಾಗಿ ಒಳಗಡೆ ಬರುತ್ತೆ. ತಿರ್ಗಾ ಆಫ್ ಆದಾಗ ಏನಾಗುತ್ತೆ, ಆ ವಾಸರು ತಿರ್ಗಾ ಲಾಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀರು ಒಳಗಡೆ ಬರೋದಿಲ್ಲ. ಓಕೆನಾ? ಲಾಕ್ ಆದಾಗ ಯಾವುದೇ ಕಾರಣಕ್ಕೂ ನೀರು ಒಳಗಡೆ ಬರೋದಿಲ್ಲ. ಸೊ ಇಲ್ಲೇನಾಗಿದೆ ಅಂದರೆ, ಸೊ ಉಪ್ಪು ನೀರು ಇರೋದ್ರಿಂದ, ಸ್ವಲ್ಪ ನೀರಲ್ಲಿ ಡಸ್ಟ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ಆ ರಬ್ಬರು ಸ್ಪ್ರಿಂಗು ಹಾರ್ಡ್ ಆಗಿ ಪವರ್ ಬಂದಾಗ ಮೇಲ್ಕೆತ್ಕೊಂಡಿರುವಂಥ ಸ್ಪ್ರಿಂಗು ಮತ್ತು ರಬ್ಬರು ಸೊ ನೀಟಾಗಿ ಹೋಗಿ ಲಾಕ್ ಆಗಿಲ್ಲ. ಹಂಗಾಗಿ ಸ್ವಲ್ಪ ಎತ್ಕೊಂಡಿರೋದ್ರಿಂದ ನೀರು ಒಳಗಡೆ ಬರ್ತಾ ಇರುತ್ತೆ. ಇದು ಪ್ರಾಬ್ಲಮ್ಮು. ಸೊ ಈಗೇನು ಮಾಡಬೇಕು ಅಂದರೆ, ಈ ಕಾಯಲ್ನೇ ನಾವು ಚೇಂಜ್ ಮಾಡಬೇಕಾಗುತ್ತೆ. ಈ ಕಾಯಲ್ಲು ಮೋಲ್ಡಿಂಗ್ ಇರೋದ್ರಿಂದ ನೀವು ನೋಡಬೇಕು, ಎಲ್ಲೂ ಸ್ಕ್ರೂ ಇಲ್ಲ, ಯಾವುದೇ ಕಾರಣಕ್ಕೂ ಸ್ಕ್ರೂ ಇಲ್ಲ. ಇದನ್ನು ಯಾವುದೇ ರೀತಿ ಬಿಚ್ಚಿ ರಿಪೇರಿ ಮಾಡೋದಾಗ್ಲಿ ಇನ್ನೊಂದು ಇನ್ನೊಂದು ಮಾಡೋದಾಗ್ಲಿ ಬರೋದಿಲ್ಲ, ಮಾಡೋದಕ್ಕೆ ಬರೋದಿಲ್ಲ. ಹಂಗಾಗಿ ಇದನ್ನು ನಾವು ಚೇಂಜ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ನೀರು ಯಾವ ಥರ ಬರ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಸೊ ಒಳಗಡೆ ನೀವು ನೋಡ್ಬೋದು, ಒಂದೊಂದೇ ಡ್ರಾಪು ಇಲ್ಲಿ ನೀರು ಲೀಕೇಜ್ ಆಗ್ತಿದೆ. ಎಷ್ಟೇ ಒರೆಸಿದ್ರು ನಿಮ್ಗೆ ಅಲ್ಲಿ ಡ್ರಾಪ್ ಆಗ್ತಾ ಇರೋ ನೀರನ್ನ ನೀವು ನೋಡ್ಬೋದು. ಒಂದೊಂದೇ ತೊಟ್ಟು ಒಂದೊಂದೇ ತೊಟ್ಟು ಡ್ರಾಪ್ ಆಗ್ತಿದೆ. ಸೊ ಓಕೆನಾ? ಸೊ ಅಲ್ಲಿಂದ ಈ ಓಸ್ ಮುಖಾಂತರ ನೀರು ಬಂದು ಡ್ರಾಪ್ ಆಗುತ್ತೆ. ಸೊ ಅದನ್ನು ನಿಮ್ಗೆ ಇಲ್ಲೇ ಬಿಚ್ಚಿ ನಾನು ಡೈರೆಕ್ಟ್ ನಿಮಗೆ ತೋರಿಸ್ತೀನಿ. ಓಕೆನಾ? ಪಾಸ್ ನಲ್ಲಿ ಆಫಲ್ಲಿ ಇಟ್ಟಿದ್ದೀನಿ. ನೀಟಾಗಿ ನೀವು ನೋಡ್ಬೋದು, ಒಂದು ಒಣ ಬಟ್ಟೆ ತಗೊಂಡು ಒರೆಸ್ತಾ ಇದ್ದೀನಿ. ನಲ್ಲಿ ಆಫಲ್ಲಿದೆ, ಯಾವುದೇ ರೀತಿ ನೀರು ಬರ್ತಾ ಇಲ್ಲ ಇವಾಗ. ಸೊ ರಿಮೂವ್ ಮಾಡ್ಕೊಂಡಿದ್ದೀನಿ, ಎಲ್ಲ ವೈರಿಂಗ್ ಎಲ್ಲ ಬಿಚ್ಚಿ ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಲ್ಲಿ ಆನ್ ಮಾಡೋಣ. ಸೌಂಡ್ ಕೇಳಿಸ್ಕೊತಾ ಇರ್ಬೋದು ನೀವು. ಹಾಗಾದರೆ ನನ್ನ ನೆಚ್ಚಿನ ಗ್ರಾಹಕರೇ, ವೀಕ್ಷಕರೇ, ಇದೇನು ಪ್ರಾಬ್ಲಮ್ ಅಂತ ನಿಮಗೆ ಏನು ಸಮಸ್ಯೆ ಅನ್ನೋದು ನಿಮ್ಗೆ ಗೊತ್ತಾಯಿತು. ಸೊ ಹೊಸ ವಾಲ್ ಹಾಕಿ ನೋಡೋಣಲ್ವಾ, ಹಳೇದು ಹಿಂಗಾಗಿದೆ ಅಂತ ನೀವು ತಿಳ್ಕೊಂಡ್ರೆ ಹೊಸ ವಾಲು ಇದೇ ರೀತಿ ಇರುತ್ತಾ, ಈ ಸಮಸ್ಯೆ ನಿಜನಾ ನಿಮಗೆ ಗೊತ್ತಾಗ್ಬೇಕಲ್ವಾ, ಅರ್ಥ ಆಗ್ಬೇಕಲ್ವಾ? ಹಾಗಾದರೆ ಹೊಸ ವಾಲ್ ಹಾಕಿ ನೋಡೋಣ, ವೇಟ್ ಮಾಡಿ. ಸೊ ನಾನು ಹೊಸ ವಾಲ್ನ ಫಿಟ್ ಮಾಡಿದ್ದೀನಿ. ಸೊ ನಲ್ಲಿ ಆನಲ್ಲಿಲ್ಲ. ಸೊ ನೋಡ್ಬೋದು, ಎಲ್ಲ ನೀಟಾಗಿ ಡ್ರೈ ಇದೆ ಹೊಸ ವಾಲು. ಸೊ ಈಗ ನಲ್ಲಿ ಆನ್ ಮಾಡೋಣ. ಸೊ ನಲ್ಲಿ ಆನ್ ಮಾಡಿದ್ದೀನಿ. ಸೊ ನಲ್ಲಿ ಆನ್ ಮಾಡಿದ್ದೀನ ಇಲ್ವ ಅನ್ನೋದಕ್ಕೋಸ್ಕರ ನಿಮಗೆ ಇಲ್ಲೂ ಕೂಡ ಬಿಟ್ಟು ತೋರಿಸ್ತೀನಿ. ಗೊತ್ತಾಗ್ತಾ ಇದೆ ನೀರು ಬರೋದು? ಸೊ ಗೊತ್ತಾಗ್ತದೆ ಅನ್ಕೋತೀನಿ. ಸೊ ನಾನು ಟೈಟ್ ಮಾಡಿದ್ದೀನಿ ನೋಡಿ. ಯಾವುದೇ ಥರ ಯಾವುದ ಯಾವುದೇ ರೀತಿ ಪಾಸ್ ಮಾಡೋದಾಗಲಿ ಮಧ್ಯೆ ಕಟ್ ಮಾಡೋದಾಗಲಿ ಮಾಡಿಲ್ಲ. ನೀವು ಕರೆಕ್ಟಾಗಿ ವೀಕ್ಷಣೆ ಮಾಡ್ಬೋದು. ಸೊ ಇನ್ನೊಂದು ಸರಿ ನೋಡ್ಕೊಳ್ಳಿ, ನೀರು ಆನಲ್ಲಿದೆ ನೋಡಿ. ಡೌನ್ ಕೂಡ ಮಾಡ್ತಾ ಇದ್ದೀನಿ.
ಸೊ ಸಮಸ್ಯೆ ಬಗ್ಗೆ ತಿಳ್ಕೊಂಡ್ರೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಕೊನೆಯಲ್ಲಿ ನನ್ನ ಮೊಬೈಲ್ ನಂಬರ್ ಬರ್ತಾ ಇದೆ, ಕರೆ ಮಾಡುವ ಮುಖಾಂತರ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ, ಕೊಲೀಗ್ಸ್ಗೆ, ರಿಲೇಷನ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡುವ ಮುಖಾಂತರ ಸೊ ಅವ್ರಿಗೂ ಕೂಡ ಇದೇ ರೀತಿಯ ಮಾಹಿತಿನ ತಿಳಿ ತಿಳಿಸ್ಕೊಡಿ. ಅವ್ರ ಮನೇಲೂ ಕೂಡ ಈ ರೀತಿ ಸಮಸ್ಯೆಗಳು ಆಗ್ತಾ ಇರ್ಬೋದು. ಇನ್ನೂ ಹೆಚ್ಚಿನ ಗೃಹೋಪಯೋಗಿ ವಸ್ತುಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಿಮ್ಮ ಪ್ರೀತಿಯ ಆಶೀರ್ವಾದ ನನ್ನ ಮೇಲೆ ಇರಲಿ ಸದಾ ಅಂತ ಕೇಳ್ಕೊಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.